ಕಾಶ್ಮೀರದ ಬಂಡೀಪೋರಾದಲ್ಲಿ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನೋ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿ ಘಟನೆ ಏನು ನಡೀತು, ಇದಾದ್ಮೇಲೆ ಕಾಶ್ಮೀರದ ಪ್ರಮುಖ ಸ್ಥಳಗಳಲ್ಲಿ ನಮ್ಮ ಭಾರತೀಯ ಸೇನೆ ಕಾರ್ಯಾಚರಣೆ ಮಾಡ್ತಾ ಇದೆ. ಗಡಿ ನಿಯಂತ್ರಣ ರೇಖೆಯಲ್ಲಿ ಗುಂಡಿನ ಚಕಮಕಿ ನಡೆದಿದೆ. ಲೀಪಾ ವ್ಯಾಲಿ ಸೆಕ್ಟರ್ನಲ್ಲಿ ಪಾಕ್ನಿಂದ ಗುಂಡಿನ ದಾಳಿ ನಡೆದಿರುವಂತದ್ದು. ಭಾರತೀಯ ಸೇನಾ ಪೋಸ್ಟ್ಗಳನ್ನ ಗುರಿಯಾಗಿಸಿ ದಾಳಿಯನ್ನ ಮಾಡಿದೆ. ಗುಂಡಿನ ದಾಳಿಯಲ್ಲಿ ಇಬ್ಬರು ಪೊಲೀಸರಿಗೆ ಗಾಯಗಳಾಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಭಾರತೀಯ ಸೈನಿಕರಿಂದಲೂ ಕೂಡ ಪಾಕ್ಗೆ ಪ್ರತ್ಯುತ್ತರವನ್ನ ಕೊಡುತ್ತಾ ಇದೆ. ಕಾಶ್ಮೀರದ ಬಂಡೀಪೋರಾದಲ್ಲಿ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇರುವಂತದ್ದು. ಈಗಾಗಲೇ ಕಾಶ್ಮೀರದ ಪ್ರಮುಖ ಸ್ಥಳಗಳಲ್ಲಿ ಜೊತೆಗೆ ಉಗ್ರರು ಅಡಗಿರುವಂತಹ ನೆಲಗಳ ಮೇಲೆ ಕೂಡ ನಮ್ಮ ಭಾರತೀಯ ಸೇನೆ ದಾಳಿಯನ್ನ ಮಾಡ್ತಾ ಇದೆ. ಉಗ್ರರ ಹುಟ್ಟಡಗಿಸಲು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ನಮ್ಮ ಸೇನೆ ಮಾಡಲಾಗಿರುವಂತದ್ದು. ಈಗಾಗಲೇ ಏನು ಉಗ್ರರಿದ್ದಾರೆ ಅವರನ್ನ ಕಂಪ್ಲೀಟ್ ಆಗಿ ಸುತ್ತುವರೆದಿರುವಂತದ್ದು. ಸೊ ಪಹಲ್ಗಾಮ್ನಲ್ಲಿ ಏನು ಉಗ್ರರ ದಾಳಿಗೆ ಅಮಾಯಕರು ಬಲಿಯಾದ್ರು, ಅದಕ್ಕೆ ಭಾರತ ಪ್ರತಿಕಾರವನ್ನ ತೀರಿಸಿಕೊಳ್ಳಿಕ್ಕೆ ಮುಂದಾಗಿದೆ. ಮಹತ್ವದ ಹೆಜ್ಜೆಗಳನ್ನ ಈಗಾಗಲೇ ಇಟ್ಟಿರುವಂತದ್ದು. ಆ ಈ ಸಂದರ್ಭದಲ್ಲಿ ಈಗ ಉಗ್ರರ ಮನೆಗಳನ್ನ ಕೂಡ ನಮ್ಮ ಭಾರತೀಯ ಸೇನೆ ಉಡಾಯಿಸಿದೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ, ನಮ್ಮ ಭಾರತೀಯ ಸೇನೆ ಯುದ್ಧಕ್ಕೆ ರೆಡಿ ಆಗಿದೆ, ಸಜ್ಜಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಅಪ್ಡೇಟ್ಸ್ಗಳು ಕೂಡ ನಮ್ಗೆ ಲಭ್ಯವಾಗ್ತಾ ಇರುವಂತದ್ದು. ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತ ಪ್ರತಿಕಾರವನ್ನ ತೀರಿಸ್ತಾ ಇದೆ. ಇಬ್ಬರು ಉಗ್ರರ ಮನೆಗಳನ್ನ ಭಾರತೀಯ ಸೇನೆ ಉಡಾಯಿಸಿದೆ. ಉಗ್ರ ಸಂಘಟನೆ ಎಲಿಟಿ ಟಾಪ್ ಕಮಾಂಡರ್ ಆಗಿರುವಂತಹ ಆದಿಲ್ ಮನೆ ದಕ್ಷಿಣ ಕಾಶ್ಮೀರದ ಅನಂತನಾಗ್ನಲ್ಲಿ ಈ ಉಗ್ರರ ಮನೆಗಳಿವೆ, ಅಲ್ಲಿ ಧ್ವಂಸವನ್ನ ಮಾಡಲಾಗಿದೆ. ಉಗ್ರ ಆಸಿಫ್ ಮತ್ತು ಆದಿಲ್ ಮನೆಗಳನ್ನ ಧ್ವಂಸ ಮಾಡಲಾಗಿರುವಂತದ್ದು. ಪಾಕಿಸ್ತಾನಿ ಉಗ್ರರ ದಾಳಿಗೆ ಇಬ್ಬರು ಕೂಡ ನೆರವನ್ನ ನೀಡಿದ್ರು, ಸಹಾಯ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಅವರ ಇಬ್ಬರು ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಪಾಕ್ಗೆ ತೆರಳಿ ಆದಿಲ್ ತರಬೇತಿ ಕೂಡ ಪಡೆದಿದ್ರಂತೆ. ಶೋಧ ಕಾರ್ಯದಲ್ಲಿ ತೊಡಗಿರುವಂತಹ ಸೇನೆ ದಾಳಿಯನ್ನ ಮಾಡಿದೆ, ಅವರ ಮನೆಗಳನ್ನ ಕೂಡ ಧ್ವಂಸ ಮಾಡಿದೆ. ಯಾಕೆ ಅಂತ ಅಂದ್ರೆ ಭಾರತದಲ್ಲಿ ಭಾರತದ ಅಮಾಯಕರನ್ನ ಉಗ್ರರು ಸಾಯಿಸಿರುವಂತದ್ದು. ಅದನ್ನ ನೋಡಿದ್ರೆ ಇವಾಗ್ಲೂ ಕೂಡ ಎಷ್ಟೋ ಕುಟುಂಬಗಳು ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂತದ್ದು. ಆದ್ದರಿಂದ ಇದಕ್ಕೆ ಒಂದು ಉತ್ತರವನ್ನ ಕೊಡ್ಬೇಕಾಗಿದೆ. ಆದ್ದರಿಂದ ಆ ಜಮ್ಮು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯ ತ್ರಾಲ್ನ ಮೋಂಗಾಮ್ ಪ್ರದೇಶದಲ್ಲಿ ನಡೆದ ಪ್ರಬಲ ಸ್ಫೋಟದಲ್ಲಿ ಪಹಲ್ಗಾಮ್ ಶಂಕಿತ ದಾಳಿಕೋರ ಆಸಿಫ್ ಶೇಖ್ ಮನೆಯನ್ನ ನಾಶ ಮಾಡಲಾಗಿದೆ. ಆ ಮನೆ ಆಸಿಫ್ ಶೇಖ್ ಎಂಬ ಭಯೋತ್ಪಾದಕನಾಗಿದ್ದು, ಏಪ್ರಿಲ್ ಇಪ್ಪತ್ತೆರಡರಂದು ಪಹಲ್ಗಾಮ್ನಲ್ಲಿ ನಡೆದ ದಾಳಿಯಲ್ಲಿ ಇಪ್ಪತ್ತಾರು ಅಮಾಯಕರ ಜೀವವನ್ನ ಪಡೆದ ಘಟನೆಯಲ್ಲಿ ಆತನ ಹೆಸರು ಕೂಡ ಕೇಳಿಬಂದಿತ್ತು. ಎಲ್ಇಟಿ ಭಯೋತ್ಪಾದಕರಾದ ಆದಿಲ್ ಹುಸೇನ್ ತೋಕರ್ ಮತ್ತು ಆಸಿಫ್ ಶೇಖ್ ಮನೆಗಳನ್ನ ನೆಲಸಮ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪೊಲೀಸ್ ಮೂಲಗಳ ಪ್ರಕಾರ ಭದ್ರತಾ ಪಡೆಗಳು ಆ ಪ್ರದೇಶದಲ್ಲಿ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ದ ಸಂದರ್ಭದಲ್ಲಿ ಆವರಣದೊಳಗೆ ಕೆಲವು ಅನುಮಾನಾಸ್ಪದ ವಸ್ತುಗಳು ಕಂಡು ಬಂದವು. ಸನ್ನಿಹಿತ ಅಪಾಯವನ್ನ ಗ್ರಹಿಸಿದ ಸಿಬ್ಬಂದಿ ತಮ್ಮ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಲು ತಕ್ಷಣವೇ ಸ್ಥಳದಿಂದ ಹಿಂದೆ ಸರಿದ್ರು. ಆದಾಗ್ಯೂ ಸ್ವಲ್ಪ ಸಮಯದ ನಂತರ ಭಾರೀ ಸ್ಫೋಟ ಸಂಭವಿಸಿ ಮನೆ ಸಂಪೂರ್ಣವಾಗಿ ಹಾನಿಗೊಳಗಾಯಿತು ಅನ್ನೋ ಒಂದು ವಿಚಾರ ತಿಳಿದು ಬಂದಿರುವಂತದ್ದು. ಒಟ್ನಲ್ಲಿ ನಮ್ಮ ಕನ್ನಡಿಗರನ್ನ ಬಲಿ ಪಡೆದಿರುವಂತದ್ದು, ಜೊತೆಗೆ ನಮ್ಮ ಹಿಂದೂಗಳನ್ನ ಬಲಿ ಪಡೆದಿರುವಂತಹ ಉಗ್ರರ ಹುಟ್ಟಡಗಿಸ್ಲಿಕ್ಕೆ ನಮ್ಮ ಭಾರತೀಯನ ಭಾರತೀಯ ಸೇನೆ ಸಜ್ಜಾಗಿರುವಂತದ್ದು. ಅದೇ ರೀತಿ ಈಗ ಇಬ್ಬರು ಆ ಏನು ಉಗ್ರರಿದ್ರು ಅವರ ಮನೆಯನ್ನು ಕೂಡ ಈಗ ನಾಶ ಮಾಡಲಾಗಿರುವಂತದ್ದು. ಆ ಈಗಾಗ್ಲೇ ಬಂಡೀಪೋರಾ ಜಿಲ್ಲೆಯಲ್ಲಿ ಭಯೋತ್ಪಾದಕರು ಮತ್ತು ಭದ್ರತಾ ಪಡೆಗಳ ನಡುವೆ ಗುಂಡಿನ ಚಕಮಕಿ ಕೂಡ ನಡೆದಿದೆ ಅನ್ನೋದನ್ನ ಅಧಿಕಾರಿಗಳು ಕೂಡ ತಿಳಿಸಿರುವಂತದ್ದು. ಕುಲ್ನಾರ್ ಬಾಜಿಪುರ ಪ್ರದೇಶದಲ್ಲಿ ಉಗ್ರರಿರುವ ಬಗ್ಗೆ ಮಾಹಿತಿ ಪಡೆದ ನಂತರ ಭದ್ರತಾ ಪಡೆಗಳು ಸುತ್ತುವರೆದು ಶೋಧ ಕಾರ್ಯಾಚರಣೆಯನ್ನ ಕೂಡ ಪ್ರಾರಂಭಿಸಿದೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿದೆ. ಅಡಗಿದ್ದ ಭಯೋತ್ಪಾದಕರು ಭದ್ರತಾ ಸಿಬ್ಬಂದಿಯ ಮೇಲೆ ಗುಂಡು ಹಾರಿಸಿದ ನಂತರ ಶೋಧ ಕಾರ್ಯಾಚರಣೆ ಎನ್ಕೌಂಟರ್ ಆಗಿ ಬದಲಾಯಿತು ಅಂತ ಹೇಳಿದ್ದಾರೆ. ಘಟನೆಯಲ್ಲಿ ಇದುವರೆಗೂ ಯಾವುದೇ ಸಾವು ನೋವುಗಳು ಸಂಭವಿಸಿಲ್ಲ. ಇನ್ನು ವಿವರವಾದ ಮಾಹಿತಿಯನ್ನ ನಿರೀಕ್ಷಿಸಲಾಗ್ತಾ ಇದೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ದಾರೆ. ಕಳೆದ ಮೂರು ದಿನಗಳ ಹಿಂದಷ್ಟೇ ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯಲ್ಲಿರುವ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಏನು ದಾಳಿ ನಡೀತು, ಇಪ್ಪತ್ತಾರು ಮಂದಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇದಾದ ಬಳಿಕ ಉಗ್ರರ ಶೋಧ ಕಾರ್ಯಾಚರಣೆ ಚುರುಕುಗೊಂಡಿತು. ಪಹಲ್ಗಾಮ್ ಭಯೋತ್ಪಾದಕರ ದಾಳಿಯಲ್ಲಿ ಏನು ಸಾವನ್ನಪ್ಪಿದ್ರು, ಆ ಆ ದಾಳಿಕೋರರನ್ನ ಬಂಧಿಸಲು ಭದ್ರತಾ ಪಡೆಗಳು ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಿರುವಂತಹ ಸಂದರ್ಭದಲ್ಲಿ ಈ ಒಂದು ಗುಂಡಿನ ಚಕಮಕಿ ನಡೆದಿದೆ. ಒಬ್ಬೊಬ್ಬ ಉಗ್ರನನ್ನ ಹುಡುಕಿ ಹೊಡೆಯಲಿದ್ದೇವೆ, ಅವರಿಗೆ ತಕ್ಕ ಶಾಸ್ತಿಯನ್ನ ಮಾಡ್ತೇವೆ ಅಂತ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಖಡಕ್ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು.
ಇನ್ನು ನಿರೀಕ್ಷೆ ಮಾಡದ ಸಾವು ಆ ಉಗ್ರರಿಗೆ ಬರಲಿದೆ ಅಂತ ಕೂಡ ಹೇಳಿದ್ದಾರೆ. ಆ ಸೊ ಕೇವಲ ಜನರ ಮೇಲೆ ಮಾಡಿದ ದಾಳಿ ಅದಲ್ಲ, ಆ ದಾಳಿ ಭಾರತ ಆತ್ಮದ ಮೇಲಾಗಿದೆ. ಜೊತೆಗೆ ಯಾರು ಈ ದುಸ್ಸಾಹಸ ಮಾಡಿದ್ದಾರೋ, ಯಾರು ಈ ದಾಳಿ ಹಿಡಿದ ಹಿಂದಿದ್ದಾರೋ ಅವರಿಗೆ ಅವರ ಕಲ್ಪನೆಗೂ ಮೀರಿದ ಶಿಕ್ಷೆಯನ್ನ ನಾವು ಕೊಡ್ತೇವೆ ಅನ್ನೋ ಒಂದು ಮಾತನ್ನ ಕೂಡ ಹೇಳಿರುವಂತದ್ದು. ಆ ಒಟ್ನಲ್ಲಿ ಏನು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಈ ಒಂದು ಘಟನೆ ನಡೆದಿದೆ, ಇದೊಂದು ಕೃತ್ಯ ನಡೆದಿದೆ. ಇದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಪ್ರತ್ಯುತ್ತರವನ್ನ ಕೊಡ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಲಾಗಿರುವಂತದ್ದು. ಈಗಾಗ್ಲೇ ಇಬ್ಬರು ಉಗ್ರರ ಮನೆಗಳನ್ನ ಕೂಡ ನಾಶ ಮಾಡಿದೆ. ಆ ಜೊತೆಗೆ ಆ ಈಗಾಗ್ಲೇ ಬೇರೆ ಬೇರೆ ರೀತಿಯ ದಿಟ್ಟ ಹೆಜ್ಜೆಗಳನ್ನ ಕೂಡ ನಮ್ಮ ಭಾರತ ಸರ್ಕಾರ ಇಟ್ಟಿರುವಂತದ್ದು. ಎಲ್ಲ ಒಂದು ಕಡೆ ಇದನ್ನೆಲ್ಲ ನೋಡಿ ಪಾಕಿಸ್ತಾನಕ್ಕೆ ಆ ಢವಢವ ಶುರುವಾಗಿದೆ, ಭಯ ಶುರುವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಆ ಈಗಾಗ್ಲೇ ಪಾಕಿಸ್ತಾನ ಕೂಡ ತನ್ನ ಗಡಿ ರೇಖೆಯಲ್ಲಿ ಒಂದಷ್ಟು ಹೈ ಅಲರ್ಟ್ ಆಗಿರುವಂತದ್ದು, ಕಟ್ಟೆಚ್ಚರವನ್ನ ವಹಿಸಿಕೊಂಡಿದೆ. ಯಾಕೆ ಅಂದ್ರೆ ಭಾರತ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಪಾಕಿಸ್ತಾನದ ಮೇಲೆ ದಾಳಿ ಮಾಡುವಂತ ಸಾಧ್ಯತೆಗಳಿರೋದ್ರಿಂದ ಎಲ್ಲಾ ರೀತಿಯ ಸಿದ್ಧತೆ ಕೂಡ ಪಾಕಿಸ್ತಾನ ಮಾಡ್ಕೊಳ್ತಾ ಇದೆ. ಆದ್ರೆ ನಮ್ಮ ಭಾರತೀಯ ಸೇನೆ ಎಲ್ಲಾ ರೀತಿಯಾಗಿ ಸಜ್ಜಾಗಿದೆ. ಯಾವ ಸಂದರ್ಭದಲ್ಲಾದ್ರೂ ಕೂಡ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ.
Cancel.
ठीक सर, ठीक सर, ठीक सर। फिलहाल
Cancel.
ठीक सर, ठीक सर, ठीक सर।
Cancel.
ठीक सर, ठीक सर। फिलहाल कोई।
फिलहाल